ಮೊದಲನೇದಾಗಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ವಿಜಯ್, ಈ ಏನು ಆರ್ಭಟ ಇವತ್ತು ಲೋಕಸಭೆ ಚುನಾವಣೆ ಭಾರಿ ಕುತೂಹಲ, ಅಷ್ಟಿಷ್ಟೆಲ್ಲ ಕುತೂಹಲ ಅಂದರೆ ಔಟ್ ಆಫ್ ಸಿಟಿಯಲ್ಲಿ ಇವತ್ತು ಮೂರು NDA BJP ಪ್ರಬಲವಾದ ನಾಯಕರು, ಒಬ್ಬರು ಸೆಂಟ್ರಲ್ PC Mohan ಆಗಿರ್ಬೋದು, ಇನ್ನೊಂದು ತೇಜಸ್ವಿ ಸೂರ್ಯ ಆಗಿರ್ಬೋದು, ಇನ್ನೊಂದು ಶೋಭಾಕರ್ ಅವರು ಗರಂಜ್ ಆಗಿರ್ಬೋದು. ಈ ಮೂರು ಲೋಕಸಭೆ ಅಭ್ಯರ್ಥಿಗಳು ಭಾರಿ ಪ್ರಬಲವಾಗಿ ಎಲ್ಲ ಕಡೆಯೂ ಸಂಘಟನೆ ಅದು ಭಾರಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಡೋರ್ ಟು ಡೋರು ಕ್ಯಾನ್ವಾಸ್ ಮಾಡೋದಾಗಲಿ, ಡೋರ್ ಟು ಡೋರು ಪ್ರಚಾರ ಮಾಡೋದಾಗಲಿ, ಪ್ರತಿಯೊಬ್ಬರು ಎಲ್ಲ ಕಾರ್ಯಕರ್ತನ ವಿಶ್ವಾಸ ತಗೊಂಡು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಈ ಬಾರಿ ಏನೇ ಆಗಲಿ 28 ಲೋಕಸಭೆ ಅಭ್ಯರ್ಥಿನೂ ಗೆಲ್ಲಬೇಕಂತ ಎಲ್ಲ ಕಡೆ ಕುಮಾರಣ್ಣ ಆಗಲಿ ದೇವೇಗೌಡರಾಗಲಿ ಪ್ರಚಾರವನ್ನು ಭಾರಿ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. 94 ವರ್ಷ ಆದ್ರೂ ನಮ್ಮ ದೇವೇಗೌಡರ ಅಪ್ಪಾಜಿಯವರು ತುಂಬ ಉತ್ಸಾಹದಿಂದ ಮೋದಿಜಿನಿ ಅವ್ರು ನೋಡಿ ಅವ್ರು ಶಾಕ್ ಆಗ್ತಾರೆ, ಏನಪ್ಪ 94 ವರ್ಷ ಆದರೂ ದೇವೇಗೌಡರು ಅಷ್ಟೊಂದು ಭಾಷಣ, ಅಷ್ಟೊಂದು ಮೆಮೊರಿ ಪವರ್, ಅಷ್ಟೊಂದು ಉತ್ಸಾಹ ಅಂದರೆ ಅವ್ರು ಕಟ್ಟಿರೋಂಥ ಸಾಧನೆ, ಅವ್ರು ಕಟ್ಟಿರೋಂಥ ಪಕ್ಷದ ಒಂದು ಕಚೇರಿ, ಅವ್ರು ಇವತ್ತು ನೋವಿಂದ ಮಾತಾಡ್ತಿದ್ದಾರೆ. ಯಾಕಂದರೆ ನಮಗೆ ಅಧಿಕಾರ ಯಾವತ್ತೂ ನಮ್ಮ ರಾಜ್ಯದಲ್ಲಿ ಯಾರೂ ಕೊಟ್ಟಿಲ್ಲ ರಾಜ್ಯ ಲೋಕಸಭೆ ಚುನಾವಣೆಯಲ್ಲಿ. ಈ ಬಾರಿ ಅದು ರಾಜ್ಯದಲ್ಲಿ ಆದರೂ ರಾಜ್ಯಕ್ಕೆ ಕುಮಾರಣ್ಣ ಬರಬೇಕು, ದೇಶಕ್ಕೆ ಮೋದಿ ಬರಬೇಕು. ಮೋದಿ ಅಂದರೆ ಭರವಸೆ, ಭರವಸೆ ರಾಜ್ಯದ ಭರವಸೆ. ಯಾಕೆ ಅಭಿವೃದ್ಧಿಗೋಸ್ಕರ ಎಲ್ಲರೂ ಓಟ್ ಹಾಕ್ತಾರೆ ಅಷ್ಟು ಯಾರು ಜಾತಿ ಧರ್ಮ ಆಮೇಲೆ ದೇವ್ರು ನೋಡ್ಕೊಂಡು ಓಟ್ ಹಾಕೋದಾಗಲಿ, ಇಲ್ಲ ರಾಮನ ಹೆಸ್ರಿಗೆ ಓಟ್ ಹಾಕೋದಾಗಲಿ ಯಾರೂ ಮಾಡ್ತಾಯಿಲ್ಲ. ಇದು ಬಂದು ಕಾಂಗ್ರೆಸ್ ಅವರು ಸುಳ್ಳು ಕಟ್ಟುಕಟ್ಟೆ ಮಾಡ್ತಾಯಿದ್ದಾರೆ. ಅವರು ರಾಮನ ಹೆಸರು ವೋಟ್ ಬ್ಯಾಂಕ್ ಮಾಡ್ತಾಯಿದ್ದಾರೆ, ಧರ್ಮದ ಹೆಸರು ವೋಟ್ ಬ್ಯಾಂಕ್ ಮಾಡ್ತಾಯಿದ್ದಾರೆ, ಬಜರಂಗ ದಳದವ್ರ ಹೆಸರು ವೋಟ್ ಮಾಡ್ತಾಯಿದ್ದಾರೆ ಅಂತೆ. ಎಲ್ಲರಿಗೂ ದೇವರ ಆರಾಧನೆ ಅಂತೂ ಇದ್ದೇ ಇರ್ತದೆ. ಯಾಕಂದರೆ ಕ್ರೈಸ್ತರು, ಮುಸಲ್ಮಾನರು, ಹಿಂದೂಗಳು ಒಕ್ಕೂಟ ಸಮಾಜದಲ್ಲಿ ಇವತ್ತು ಮುಸಲ್ಮಾನರೇ ಬಂದ್ಬಿಟ್ಟು ಮುಂದೆ ಬಂದು ಮೋದಿಜಿ ಬರಬೇಕಂತ ಹೇಳ್ತಾಯಿದ್ದಾರೆ. ಕ್ರಿಶ್ಚಿಯನ್ಸ್ ಅವರು ಮುಂದೆ ಬಂದು ಮೋದಿಜಿ ಬರಬೇಕಂತಿದ್ದಾರೆ, ಹಿಂದೂಗಳು ಮೋದಿಜಿ ಬರಬೇಕಂದ್ರೆ. ಯಾಕಂದರೆ GST out of ಸಿಟಿಯಲ್ಲಿ ತೆರಿಗೆಯನ್ನು ಲಕ್ಷಾಂತರನ ಕೋಟಿಗಟ್ಟಲೆಯನ್ನು ಅದನ್ನು ಯಾವ ಥರ ಅಭಿವೃದ್ಧಿ ಮಾಡಬೇಕು, ಯಾವ ಥರ ಜನರಿಗೆ ತಗೊಂಬರ್ಬೇಕಂತ ಮೋದಿಜಿ ಒಂದು ಸ್ಕೀಮ್ ಹಾಕೋರೆ. ವಂದೇ ಭಾರತ್ ಟ್ರೈನ್ ಆಗಿರ್ಬೋದು, ಒಂದು ಹೈವೇ ರಸ್ತೆ ಆಗಿರ್ಬೋದು, ನಾನಾ ರೀತಿಯ ಯೋಜನೆಯನ್ನು ಮೋದಿಜಿಯವರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಯಾಕಂದರೆ ಅವರ ಅಭಿವೃದ್ಧಿಯಲ್ಲಿ ಯಾವುದೂ ಕೊರತೆ ಇಲ್ಲ ಮೋದಿಜಿ ಅಭಿವೃದ್ಧಿಯಲ್ಲಿ. ಹಾಗಾಗಿ ಲೋಕಸಭೆಯಲ್ಲಿ ಸುಮಾರು ಕಾರ್ಯಕರ್ತರು ಇವತ್ತು ಉತ್ಸಾಹದಿಂದ JDS ಅವರು ಕೈ ಜೋಡಿಸ್ತಾ ಇದ್ದಾರೆ. BJPಯವರು ನಮಗೇನೂ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಗೆ ಯಾವುದೇ ಥರನೂ ನಮಗೆ ಕಾರ್ಯಕರ್ತರು ನಮಗೆ ನಾವು ಮೋದಿಜಿ ಪರ ಕೆಲಸ ಮಾಡಬೇಕು, ಮೋದಿಜಿ ಪರ ನಿಂತ್ಕೋಬೇಕು, ನಮ್ಮ ದೇಶಕ್ಕೆ ಒಳ್ಳೆ ಪ್ರಧಾನಮಂತ್ರಿ ಬೇಕು, ಒಳ್ಳೆ ನಾಯಕರು ಬೇಕು ಅಂತ ತುಂಬ ಉತ್ಸಾಹದಿಂದ ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅತಿಯಾಗಿ ಬಹುಮತದಲ್ಲಿ ಎಲ್ಲ ಮೂರು NDA Lok Sabha ಅಭ್ಯರ್ಥಿಯವರು ಬಹುಮತದಲ್ಲಿ ಚೆನ್ನಾಗಿ ಬರಬೇಕಂತ ನಮ್ಮೊಂದು ಆಸೆ ಇದೆ.
ಮತದಾರರಿಗೆ ಏನು ವಿನಂತಿ?
ಮತದಾರರಿಗೆ ನಾವು ವಿನಂತಿ ಏನು ಮಾಡೋದು, ಈ ಬಾರಿ ನೀವು ಈ ಕಾಂಗ್ರೆಸ್ ಕೊಡೋಂಥ ಗ್ಯಾರಂಟಿಗೆ ಯಾರೂ ನೀವು ಮೋಸ ಹೋಗ್ಕೋಬೇಡಿ. ಯಾಕಂದರೆ ಕಾಂಗ್ರೆಸ್ ಅವರು ಆಗಾಗಲೇ 2000 ರೂಪಾಯಿ ಕೊಡೋದನ್ನ ನೀವೇನು ಮಾಡವ್ರೆ, ಹಾಲು ರೇಟ್ ಜಾಸ್ತಿ ಮಾಡೋರೆ, ಬೆಳೆ ಜಾಸ್ತಿ ಮಾಡೋರೆ, ಸಾರಾಯಿ ಜಾಸ್ತಿ ಮಾಡೋರೆ, ಹೆಂಡ್ತಿಗೆ 2000 ಕೊಡೋದಂತೆ, ಗಂಡನ ಹತ್ರ 40 ರೂಪಾಯಿ ಕಿತ್ಕೊತಾರಂತೆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕಮ್ಮಿ ಮಾಡೋದಂತೆ, ಅಲ್ಲಿ ಕಿತ್ಕೊಳ್ಳೋದಂತೆ, ನಾನಾ ರೀತಿ ಕಾಂಗ್ರೆಸ್ ಅವರು ಪ್ಲ್ಯಾನ್ ಮಾಡ್ತಿದ್ದಾರೆ. ಬಟ್ ಅವರು ಮಾಡೋ ಪ್ಲ್ಯಾನ್ ಬಂದು ಒಂದು ಎಜುಕೇಟೆಡ್ ಪರ್ಸನ್ ಯೋಚನೆ ಮಾಡ್ತಾ ಇದ್ದಾನೆ, ನಾನು 100 ರೂಪಾಯಿ ಒಂದು ಹೋಟ್ಲಿಗೆ ಖರ್ಚು ಮಾಡಿದರೆ ಎಲ್ಲಿ ಹೋಗುತ್ತಂತ. ಅದೇ ಸ್ವಲ್ಪ ಏನು ತಿಳುವಳಿಕೆ ಇರೋರು, ಏ ನನಗೆ 2000 ಬಂತಪ್ಪ, ಇವತ್ತು ಅಕೌಂಟಿಗೆ ಬಿತ್ತಪ್ಪ ಕಾಸು, ಅದು ಹೆಂಗೆ ಬಂತು, ಯಾವ ಥರ ನೀವು ಯೂಸ್ ಮಾಡ್ಕೊತೀರ, ನೀವು ಫಸ್ಟ್ ಯೋಚನೆ ಮಾಡಿ. ನಿಮ್ಮ ಹತ್ರ 2000 ರೂಪಾಯಿ ಕೊಟ್ಬಿಟ್ಟು ಗಂಡನಿಗೆ 40 ರೂಪಾಯಲ್ಲಿ ಅಲ್ಲಿ ಬೀರ್ ಬಾಟ್ಲಿ ಜಾಸ್ತಿ ಮಾಡಿಕೋರೆ, ಗಂಡ ಹೋಗ್ಬೇಕಾದ್ರೆ 150 ರೂಪಾಯಿ ಕೊಡಬೇಕಲ್ಲಿ, ಅಲ್ಲಿಗೆ ಹೋಯ್ತಾ 40 ರೂಪಾಯಿ. ಯಾಕಂದ್ರೆ ನೀವು ತೆರಿಗೆ ದುಡ್ಡು, ನಿಮ್ಮ ತೆರಿಗೆ ಹಣ. ಹಾಗಾಗಿ ನೀವು ಈ ಏನಂತಾರೆ ಗ್ಯಾರಂಟಿಗೆ ನೀವು ಮರಳಾಗಬೇಡಿ. ಗ್ಯಾರಂಟಿ ಬಂದು ಅದು ಬಂದು ನಮ್ಮ ದುಡ್ಡನ್ನ ನಮಗೆ ಕೊಟ್ಟವ್ರನ್ನ ವಶಪಡಿಸ್ಕೊತಾರೆ ಅಷ್ಟೇ ಹೊರತು ಆ ಯೋಜನೆ ಈ ಯೋಜನೆ ಆಮೇಲೆ ಏನೇನೋ ಯೋಜನೆಗಳು ಬಿಡ್ತಾರಲ್ಲ, ಯಾವತ್ತು ಯೋಜನೆಗಂತ ಹೋಗ್ಬೇಡಿ. ನಮ್ಮ ದೇಶ ಉದ್ಧಾರ ಆಗ್ಬೇಕಾದ್ರೆ ಶಿಕ್ಷಣ ಕೇಳಿ, ಶಿಕ್ಷಣ ಉಚಿತವಾಗಿ ಕೊಡ್ರಪ್ಪ. ಯಾಕಂದರೆ ಶಿಕ್ಷಣ, ಯಾಕಂದರೆ ನೀವೆಲ್ಲ ಅಲ್ಲಲ್ಲಿ ಕಾಂಗ್ರೆಸ್ಸು, ಡೆಲ್ಲಿ ಪಬ್ಲಿಕ್ ಸ್ಕೂಲು, ಆ ಸ್ಕೂಲೆಲ್ಲ ಈ ಕಾಂಗ್ರೆಸ್ ಅವ್ರದ್ದೆಲ್ಲ, ಅದನ್ನೇ ಕೇಳಿ. ಆರೋಗ್ಯ ತಪ್ಪ, ಆರೋಗ್ಯ ಕೇಳಿ. ಯಾಕಂದರೆ ಎಷ್ಟೋ ಹಾಸ್ಪಿಟಲ್ಸಲ್ಲಿ ಇವತ್ತು IC ಹಾಸ್ಪಿಟ್ಲಲ್ಲಿ 4 ಲಕ್ಷ ಬಿಲ್ ಆಗೋಂಥ ಜಾಗದಲ್ಲಿ 10 ಲಕ್ಷ ಬಿಲ್ ಮಾಡ್ತಾರೆ. ಒಂದೊಂದು ವಾರ್ಡ್ಗೆ 1000 ರೂಪಾಯಿ ಜಾಸ್ತಿ ಮಾಡೋರೆ, ಆಮೇಲೆ ಸರ್ವಿಸ್ ಚಾರ್ಜ್ ಜಾಸ್ತಿ ಮಾಡೋರೆ. ಸಾಮಾನ್ಯವಾಗಿ 1 ಲಕ್ಷ ಬಿಲ್ ಆಗೋಂಥ ಜಾಗದಲ್ಲಿ 10 ಲಕ್ಷ ಬಿಲ್ ಆಗಿದೆ ಸರ್ ಇದೇ ಒಂದು ಹಾಸ್ಪಿಟ್ಲಲ್ಲಿ. ಅದು ಒಂದು ಮಾತಾಸ್ ಹಾಸ್ಪಿಟ್ಲ್ ಅಂತ ಹೇಳ್ಬೋದು. ಅಲ್ಲಿ 25,000 1 ಲಕ್ಷ ಪ್ಯಾಕೇಜ್ಗೆ ಇವತ್ತು 10 ಲಕ್ಷ ಬಿಲ್ ಮಾಡ್ಯಾರೆ. ಎಷ್ಟೋ ನಮ್ಮ ಸ್ನೇಹಿತರು ಹೇಳ್ತಾರೆ, ಸರ್ ಏನು ಸರ್ ಇದ್ದಕ್ಕಿದ್ದಂಗೆ ಜಾಸ್ತಿ ಆಯ್ತು ಅಂತ. ಇಲ್ಲ ಸರ್ ಏನೋ ಗೊತ್ತಿಲ್ಲ, ಸರ್ವಿಸ್ ಚಾರ್ಜ್ ಆ ಚಾರ್ಜ್ ಜಾಸ್ತಿ ಆಯ್ತು. ಹಾಗಾದ್ರೆ ರಾಜ್ಯ ಸರ್ಕಾರನೇ ಎಷ್ಟೋ ಹಾಸ್ಪಿಟಲ್ಸ್ನ ಅವ್ರು ಕೊಂಡ್ಕೊಬಿಟ್ಟಿದ್ದಾರೆ. ಅಲ್ಲೆಲ್ಲ ಬಿಲ್ಗಳು ಜಾಸ್ತಿ ಮಾಡೋದು, ಅಲ್ಲೆಲ್ಲ ರೇಸ್ ಮಾಡೋದು, ಆಮೇಲೆ ಎಷ್ಟೋ ಸ್ಕೂಲ್ಸ್, ಕಾನ್ವೆಂಟ್ ಸ್ಕೂಲೆಲ್ಲ ಡೊನೇಷನ್ ಜಾಸ್ತಿ ಮಾಡ್ಯಾರೆ. ಯಾಕಂದ್ರೆ ಇನ್ನು ಎಲೆಕ್ಷನ್ ಆದಮೇಲೆ ಗೊತ್ತಾಗುತ್ತೆ ಜನರಿಗೆ ಬಹುಶಃ ಏನಂತ ಎಜುಕೇಷನ್ ಅಂತ. ಯಾಕಂದ್ರೆ ಎಲೆಕ್ಷನ್ ಆದಮೇಲೆ ಅದೊಂದು ಚೆಕ್ ಇಟ್ಟಿರ್ತಾರೆ, 1 ಲಕ್ಷ ಕಟ್ಟೋ ಜಾಗದಲ್ಲಿ 2 ಲಕ್ಷ ನೀವು ಕಟ್ಟಲೇಬೇಕು. ಯಾಕಂದ್ರೆ ಎಲ್ಲ ಫ್ರೀ ಕೊಟ್ಬಿಟ್ಟಿದ್ವಲ್ಲ, ಉಚಿತ ಉಚಿತ ಉಚಿತ, ಇಲ್ಲಿ ಕೊಡಿ ನಮ್ಗೆ ಉಚಿತ ಅಂತ. ಹಾಗಾಗಿ ನೀವು ಒಳ್ಳೆ ನಾಯಕರನ್ನ ಆಯ್ಕೆ ಮಾಡಿ, ನಮ್ಮ ದೇಶಕ್ಕೆ ಒಳ್ಳೆ ನಾಯಕರು ಬೇಕು, ನಮ್ಮ ದೇಶ ಕಟ್ಟಬೇಕು. ಇದು ನಮ್ಮ ಭಾರತ ದೇಶ, ನಮ್ಮ ಭಾರತ ಕಾಪಾಡ್ಕೋಬೇಕು. ಯಾಕಂದರೆ ನಾನಾ ರೀತಿ ಏನೇನೋ ಕೋಮು ಗಲಭೆ ಸೃಷ್ಟಿ ಮಾಡ್ತಾಯಿದ್ದಾರೆ ಯಾರು ಈ ಕಾಂಗ್ರೆಸ್ ಪಕ್ಷದವರು. ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋದು, ಹಿಂದೂ ಮುಸ್ಲಿಂ ಮರ್ಡ್ರು ಮಾಡಿಸೋದು, ಹಿಂದೂ ಮುಸ್ಲಿಂ ಹೊಡೆದಾಟಕ್ಕೆ ಮಾಡಿ ಇವರೇ ಮಾಡ್ತಾರೆ. ಯಾಕಂದರೆ ವೋಟ್ ಬ್ಯಾಂಕು ಇವತ್ತು ಮೈನಾರಿಟಿಯಲ್ಲಿ ಒಂದು 40% ಇದ್ದಾರೆ, 40 to 45% ಇದ್ದಾರೆ ಮುಸಲ್ಮಾನ್ ವೋಟ್ರು. ಅವ್ರಿಗೆ ವೋಟ್ ಬೇಕು. ಮುಸಲ್ಮಾನರು ಕಾಂಗ್ರೆಸ್ಗೆ ಬಿಟ್ಟು BJPಗಾಗಲಿ JDSಗಾಗಿ ಬೇರೆ ಪಕ್ಷರು ಯಾರು ವೋಟ್ ಹಾಕ್ಬಾರ್ದು. ಯಾಕಂದರೆ ಅವರು ಆ ಥರ ಇವ್ರನ್ನ ಮೈಂಡ್ ಸೆಟ್ ಮಾಡ್ಕೊಬಿಟ್ಟಿದ್ದಾರೆ. ಯಾಕಂದರೆ ಎಷ್ಟೋ ಮುಸಲ್ಮಾನರು IAS officer ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಅವರೆಲ್ಲ ಇವತ್ತು ಯೋಚನೆ ಮಾಡಿ ಹಾಕೋದಂದರೆ ಮೋದಿಜಿಗೆ ವೋಟ್ ಹಾಕೋದು, ಮೋದಿಜಿಗೆ ಓಟ್ ಹಾಕ್ತಿದ್ದಾರೆ. ಯಾಕಂದರೆ ಮೋದಿಜಿ ಅವ್ರ ಕೊಡುಗೆ ಅಷ್ಟೊಂದಿದೆ. ಮೋದಿಜಿ ಅವ್ರ ಕೊಡುಗೆ ಅಷ್ಟೊಂದಿದೆ. ನಮ್ಮ ಭಾರತ ದೇಶ ಯಾವತ್ತೂ ಸಾಲದವರಾಗ ಇರಬಾರ್ದು, ನಮ್ಮ ದೇಶ ಯಾವತ್ತೂ ಸಾಲದಲ್ಲಿ ಇರಬಾರ್ದು. ಆರ್ಥಿಕ ಪರಿಸ್ಥಿತಿಯಲ್ಲಿ ಎಕನಾಮಿಕ್ಸ್ ಆಗಲಿ ಮುಂದಕ್ಕೆ ಬರಬೇಕು. ಇವತ್ತು ನಂಬರ್ 3ಯಲ್ಲಿ ನಂಬರ್ 1 ಅಂತ ಖಂಡಿತ ಬಂದೇ ಬರ್ತದೆ ನಮ್ಮ ದೇಶ. ಅದು ಮೋದಿಜಿಯ ಭರವಸೆ.